ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಮಯಕ್ಕೆ ಧನ್ಯವಾದಗಳು. ಥಿಯೇಟರ್ ಫೋಕ್ಸ್ ತಂಡ ಮೈಸೂರಿನಲ್ಲಿ ಕಳೆದ ಎರಡು ಸತತವಾಗಿ ಹಾಸ್ಯ ಕಾರ್ಯಕ್ರಮಗಳು ಹಾಗೂ ರಂಗ ಚಟುವಟಿಕೆಗಳು ಹಾಗೂ ಸೋಷಿಯಲ್ ವೆಲ್ಫೇರ್ ಕಾರ್ಯಕ್ರಮಗಳು, ಸೋಷಿಯಲ್ awareness ಕಾರ್ಯಕ್ರಮಗಳು, ಐ ಡೊನೇಷನ್ ಕ್ಯಾಂಪ್ ಆಗಿರ್ಬೋದು ಅಥವಾ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡುವಂತ ನಾಟಕಗಳಾಗಿರ್ಬೋದು, ಸ್ಕಿಟ್ಗಳಾಗಿರ್ಬೋದು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ತಂಡದ ವತಿಯಿಂದ ಈಗ ಇದೇ ಜುಲೈ 21ನೇ ತಾರೀಕು ಭಾನುವಾರ ಸಂಜೆ 6:30ಕ್ಕೆ ಕಲಾಮಂದಿರದಲ್ಲಿ ಕನ್ನಡ ಸ್ಟ್ಯಾಂಡಪ್ ಕಾಮಿಡಿ ಸೀಸನ್ 3 ಅನ್ನೋ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದೀವಿ. ಇದಕ್ಕಿಂತ ಮುಂಚೆ ಎರಡು ಸೀಸನ್ ಮಾಡಿದೀವಿ. ಪ್ರೇಕ್ಷಕರಿಂದ ಬಹಳಷ್ಟು ಮೆಚ್ಚುಗೆಯನ್ನ ಪಡೆದು ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮೂರನೇ ಸಲ ಮೂರನೇ ಪ್ರದರ್ಶನ ಕೊಡೋದಕ್ಕೆ ನಾವು ಮೈಸೂರಿನ ಕಲಾಮಂದಿರ ವೇದಿಕೆಯಲ್ಲಿ ಸಜ್ಜಾಗಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ, ಸಾರಿ,
ಆಯ್ತು.
ಸರ್, ಆಯ್ತು. ಸತತ ಮೂರನೇ ಬಾರಿ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದು, ಮೈಸೂರು ಹಾಗೂ ಬೆಂಗಳೂರು ಸೇರಿದಂತೆ ಒಟ್ಟು ಐದು ಜನ ಕಲಾವಿದರು, ಹಾಸ್ಯ ಕಲಾವಿದರು ತಮ್ಮ ಅತ್ಯುತ್ತಮವಾದ ಪ್ರದರ್ಶನವನ್ನ ಮೈಸೂರಿನ ಹಾಸ್ಯ ಪ್ರೇಮಿಗಳ ಮುಂದೆ ಇಡೋದಕ್ಕೆ ಸಜ್ಜಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಹಿಂದಿನ ಸಲ ಒಂದು ಇಂಪ್ರೋವ್ ಕಾಮಿಡಿ ಅನ್ನೋ ಒಂದು ಪಾರ್ಟ್ ಅನ್ನ ನಾವು ಇನ್ಕ್ಲೂಡ್ ಮಾಡಿದ್ವಿ. ಇಂಪ್ರೋವ್ ಕಾಮಿಡಿ ಅಂತ ಅಂದ್ರೆ ಬಂದಿರೋ ಪ್ರೇಕ್ಷಕರಿಂದ ಅಲ್ಲೇ ಆನ್ ಸ್ಪಾಟ್ ಒಂದು ಟಾಪಿಕ್ ನ ತಗೊಂಡು ಆನ್ ಸ್ಪಾಟ್ ಕಾಮಿಡಿ ಜನರೇಟ್ ಮಾಡುವಂತ ಒಂದು ಪಾರ್ಟ್ ಆಗಿರುತ್ತೆ ಕಾಮಿಡಿ ಶೋ ಅಲ್ಲಿ. ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಈ ಬಾರಿಯೂ ಕೂಡ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ಇಂಪ್ರೋವ್ ಸೆಷನ್ ಅನ್ನು ನಾವು ಇಟ್ಕೊಂಡಿದೀವಿ. ಅದ್ರ ಜೊತೆ ವಿಶೇಷವಾಗಿ ನಾನು ಈ ಬಾರಿ ವಿಕಲಚೇತನರಿಗೆ ಉಚಿತ ಪ್ರವೇಶವನ್ನ ಕೊಡ್ತಾ ಇದೀವಿ ನಮ್ಮ ಪ್ರದರ್ಶನಕ್ಕೆ. ಯಾವುದೇ ತರಹದ ವಿಕಲಚೇತನ ವ್ಯಕ್ತಿಗಳಾಗಿರ್ಬೋದು ಅಥವಾ ಅವ್ರ ಜೊತೆ ಯಾರಾದ್ರೂ ಬಂದಿದ್ರೆ ಅವ್ರಿಗೂ ಕೂಡ ನಾವು ಉಚಿತ ಪ್ರವೇಶವನ್ನ ಕೊಡ್ತಾ ಇದ್ದೀವಿ. ಹೀಗಾಗಿ ದಯವಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ 150 ರೂಪಾಯಿ ಸಹಾಯಧನವನ್ನ ಇಟ್ಟಿದ್ದೀವಿ. ಕಾರ್ಯಕ್ರಮಕ್ಕೆ ಆಗಿರುವಂತಹ ಖರ್ಚು ವೆಚ್ಚಗಳು ಹಾಗೂ ನಡೀತಾ ಇರುವಂತಹ ಬಾಡಿಗೆ ಆಗಿರ್ಬೋದು, ಖರ್ಚು ಇನ್ನಿತರ ಖರ್ಚುಗಳಾಗಿರ್ಬೋದು ಎಲ್ಲ ಸೇರಿ 150 ರೂಪಾಯಿ ಸಹಾಯಧನ ತುಂಬಾ ನಾಮಿನಲ್ ಆಗಿ ಇಟ್ಟಿದ್ದೀವಿ. ಮೈಸೂರಿನ ಪತ್ರಿಕಾಗೋಷ್ಠಿಯಲ್ಲಿ ನಾವು ಈ ಮೂಲಕ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ದಯವಿಟ್ಟು ಎಲ್ಲ ಮೈಸೂರಿನ ಹಾಸ್ಯ ಪ್ರಿಯರು, ಪತ್ರಿಕಾಧ್ಯಮ ಬಂಧುಗಳು ಹಾಗೂ ಎಲ್ಲ ಮೈಸೂರಿನ ಜನತೆ ದಯವಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಭಾನುವಾರ 21ನೇ ಜುಲೈ ಕಲಾಮಂದಿರದಲ್ಲಿ, ಕಲಾಮಂದಿರ ಮೇನ್ ಸ್ಟೇಜ್ ಅಲ್ಲಿ ಇರುತ್ತೆ. 150 ರೂಪಾಯಿ ಸಹಾಯಧನ ಇರುತ್ತೆ.
ವಿಕಲಚೇತನರಿಗೆ ಪ್ರವೇಶ ಉಚಿತ ಇರುತ್ತೆ. ಸುಮಾರು 2 ಅವರ್ ಇರುತ್ತೆ ಪ್ರೋಗ್ರಾಮು. 6:30ರಿಂದ ಒಂದು 8:30ವರೆಗೂ ನಡೆಯುತ್ತೆ ಸರ್, 2 ಗಂಟೆ. ಐದು ಜನ ಒಟ್ಟು ಎಕ್ಸ್ಪೀರಿಯನ್ಸ್ಡ್ ಕಾಮಿಡಿಯನ್ಸ್ ಪರ್ಫಾರ್ಮ್ ಮಾಡ್ತಾ ಇರೋದ್ರಿಂದ ಹಾಸ್ಯಕ್ಕೆ ಮತ್ತು ಮನೋರಂಜನೆಗೆ ಯಾವುದೇ ಕೊರತೆ ಇರೋದಿಲ್ಲ ಅಂತ ನಾವು ಈ ಮೂಲಕ ಕನ್ಫರ್ಮ್ ಕೊಡ್ತಾ ಇದೀವಿ ಸರ್. ಟೀಮ್ ಮೆಂಬರ್ಸ್ ಎಲ್ಲ ಇದ್ದಾರೆ. ಮೊದಲನೇದಾಗಿ ನಾನು ಕೂಡ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಪ್ರಜ್ವಲ್ ಮೈಸೂರು ಅಂತ. ನನ್ನ ಜೊತೆಲೆ ಇನ್ನ ನಾಲ್ಕು ಜನ ಕಮಿಡಿಯನ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಸರ್. ಒಟ್ಟು ಐದು ಜನ ಕಾಮಿಡಿ ಪರ್ಫಾರ್ಮ್ ಮಾಡಿ ಕೊನೆಯಲ್ಲಿ ಇಂಪ್ರೋವ್ ಸೆಷನ್ ಅಂತ ಇಟ್ಕೊಂಡಿದೀವಿ. ಇಂಪ್ರೋವ್ ಸೆಷನ್ ಅಲ್ಲಿ ಬಂದಿರೋ ಆಡಿಯನ್ಸ್ ಹತ್ರ ಆನ್ ಸ್ಪಾಟ್ ಕಾಮಿಡಿ ಟಾಪಿಕ್ ತಗೊಂಡು ಅಲ್ಲೇ ಕಾಮಿಡಿ ಜನರೇಟ್ ಮಾಡಿ ಆಡಿಯನ್ಸ್ಗೆ ಎಂಟರ್ಟೈನ್ ಮಾಡ್ತೀವಿ ಸರ್. ಅಂದ್ರೆ ಈಗ ಕರ್ನಾಟಕದಲ್ಲಿ ಅಥವಾ ಇಂಡಿಯಾದಲ್ಲಿ ಬೇರೆ ಬೇರೆ ಪಾಯಿಂಟ್ ಆಫ್ ವ್ಯೂಗಳಿರುತ್ತೆ. ಈಗ ಬಂದಿರುವಂತ ಆಡಿಯನ್ಸ್ಗಳಿಗೆ ರೋಸ್ಟ್ ಮಾಡೋದಾಗಿರ್ಬೋದು, ಇಲ್ಲ ಅವ್ರಿಗೆ ರೇಗ್ಸೋದಾಗಿರ್ಬೋದು, ಅಥವಾ ವಲ್ಗರ್ ಮಾತುಗಳನ್ನ ಯೂಸ್ ಮಾಡೋದಾಗಿರ್ಬೋದು, ಡಬಲ್ ಮೀನಿಂಗ್ ಆಗಿರ್ಬೋದು, ಬಂದಿರೋ ಆಡಿಯನ್ಸ್ಗೆ ಮುಜುಗರ ವ್ಯಕ್ತಪಡಿಸುವಂತ ಹಾಸ್ಯಗಳನ್ನೆಲ್ಲ ಪ್ರದರ್ಶನ ಮಾಡ್ತಾ ಇರೋದು ಈ ನಡುವೆ ಬಹಳಷ್ಟು ಕಡೆ ನಾವು ನೋಡ್ತಾ ಇದೀವಿ. ನಮ್ಮ ಒಂದು ಕಾರ್ಯಕ್ರಮ ಮತ್ತು ನಮ್ಮ ಒಂದು ತಂಡದ ವತಿಯಿಂದ ಯಾವುದೇ ತರ ಮುಜುಗರ ವ್ಯಕ್ತಪಡುವಂತ ಹಾಸ್ಯಗಳಾಗ್ಲಿ, ಜೋಕ್ಸ್ಗಳಾಗ್ಲಿ ಯಾವುದೇ ತರ ಇರೋದಿಲ್ಲ. ಕಂಪ್ಲೀಟ್ ಆಗಿ ಫ್ಯಾಮಿಲಿ ಜೊತೆ, ಪೇರೆಂಟ್ಸ್ ಜೊತೆ, ಮಕ್ಕಳ ಜೊತೆ, ಯಾರ ಜೊತೆ ಬಂದ್ರು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಟ್ಟಿಗೆ ಎಂಜಾಯ್ ಮಾಡುವಂತ ಕಂಟೆಂಟ್ ನ ನಾವು ರೆಡಿ ಮಾಡ್ಕೊಂಡಿದೀವಿ. ಯಾವುದೇ ತರ ಮುಜುಗರ ಇಡುವಂತ ಕಾಮಿಡಿ ಆಗ್ಲಿ, ಡಬಲ್ ಮೀನಿಂಗ್ ಆಗ್ಲಿ, ಅಥವಾ ವಲ್ಗರ್ ಆಗ್ಲಿ, ಆಡಿಯನ್ಸ್ಗೆ ಟೀಸ್ ಮಾಡೋದಾಗ್ಲಿ, ಇಲ್ಲ ಯಾವುದೋ ಒಂದು ಪಬ್ಲಿಕ್ ಫಿಗರ್ನ ಇಟ್ಕೊಂಡು ಟ್ರೋಲ್ ಮಾಡೋದಾಗ್ಲಿ, ಅವ್ರಿಗೆ ಅವಮಾನ ಮಾಡೋದಾಗ್ಲಿ, ಈ ತರ ಯಾವುದೋ ಒಂದು ಕಂಟೆಂಟ್ಗಳಿರಲ್ಲ. ಜನರಲ್ ಕಂಟೆಂಟ್, ನಾರ್ಮಲ್ ಆಗಿರುವಂತ ದಿನನಿತ್ಯದಲ್ಲಿ ನಮ್ಮ ಜೀವನದಲ್ಲಿ ಆಗಿ ಹೋಗುವಂತ ಹಾಸ್ಯಗಳಾಗಿರ್ಬೋದು, ನಾವು ಫೇಸ್ ಮಾಡಿರುವಂತ ಕಾಮಿಡಿ ಸಿಚುವೇಶನ್ಗಳಾಗಿರ್ಬೋದು. ಇದ್ರ ಜೊತೆಗೆ ಒಟ್ಟು ಒಬ್ಬೊಬ್ರು ಕಲಾವಿದರು 15-15 ನಿಮಿಷ ಮಾತಾಡ್ತಾರೆ, ಅಂದ್ರೆ ಪರ್ಫಾರ್ಮ್ ಮಾಡ್ತಾರೆ. ಐದು ಜನ ಕಲಾವಿದರು ಪರ್ಫಾರ್ಮ್ ಮಾಡೋದ್ರ ಜೊತೆಗೆ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ಇಂಪ್ರೋ ಕಾಮಿಡಿ ಸೇರಿ ಒಂದು ಸತತವಾಗಿ 2 ಗಂಟೆ ಕಂಟಿನ್ಯೂಸ್ ಮನೋರಂಜನೆ ಕಾರ್ಯಕ್ರಮ, ಹಾಸ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ ಸರ್.